ಇಲ್ಲಿ ಜನಗಳು ಬರುವಾಗ ಹೋಗುವಾಗ ಎಲ್ಲ ಬಿದ್ದು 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 ಸಾಯ್ತಾ ಇದ್ದಾರೆ.
3 ವರ್ಷ ಆಗಿ ಸ್ಟಾರ್ಟ್ ಆಗಿ ಆ ಕಡೆ ಬ್ರಿಡ್ಜ ವರ್ಷ ಮಾಡವ್ರೆ.
ಇಲ್ಲ, ಅಲ್ಲಿ 1.5 ಕಿಲೋಮೀಟರ್ ಸುತ್ಕೊಂಡ್ ಬಂದ್ರು ಟ್ರಾಫಿಕ್ ಸಮಸ್ಯೆ.
ಈ ರೋಡ್ ಹೆಂಗ, ಜನದ ಸೌಲಭ್ಯ ಹೆಂಗ, ಇದನ್ನೆಲ್ಲ ಒಂದು ಫಾಲೋ ಮಾಡಿ ಏನೋ ಫಸ್ಟ್ ಒಂದು ಮುಗಿಸ್ಬೇಕು ಕೆಲಸ.
ನಮ್ಮ ಲೋಕಲ್ ಇರುವಂತ MLA ಅವರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅವರು ಇದುವರೆಗೂ ಏನಪ್ಪ ಚದಲಪುರದಲ್ಲಿ ಏನಾಗಿದೆ, ಏನ್ ಸಮಸ್ಯೆ ಇದೆ ಜನಗಳಿಗೆ ಅಂತ ಇದುವರೆಗೂ ಬಂದು ಯಾವುದೇ ಸಮಸ್ಯೆನೂ ಅವರು ವಿಚಾರಣೆ ಮಾಡಿಲ್ಲ.
ಸಮಸ್ಯೆ ಏನು, ಜನರೆಲ್ಲ ಸಾಯ್ತಾವ್ರೆ.
ಹೂವ ಕಿತ್ಕೊಂಡ್ ಬರ್ಬೇಕಾದ್ರೆ ಮಾರ್ಕೆಟ್ಗೆ ಹೋಗ್ಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ 1 ಅವರ್ ತಗೊಳುತ್ತೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿರುವ ಚದಲಪುರ ಗೇಟ್ ಬಳಿ 2-3 ವರ್ಷಗಳಿಂದ ಫ್ಲೈಓವರ್ ಕಾಮಗಾರಿ ನಡೆಯುತ್ತಿದ್ದು, ಇದು ಇಂದಿಗೂ ಸಹ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿಲ್ಲ. ಇದರಿಂದ ಇಲ್ಲಿನ ಸುತ್ತಮುತ್ತಲ ರೈತರು, ನಗರಕ್ಕೆ ಭೇಟಿ ಕೊಡೋ ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ ತುಂಬಾನೇ ಕಿರುಕಿರಿ ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗಿ ನಿಂತಿದೆ. ಫ್ಲೈಓವರ್ ಕಾಮಗಾರಿ ಪ್ರಾರಂಭಗೊಂಡಾಗಿನಿಂದ ಸರ್ವಿಸ್ ರಸ್ತೆಯಲ್ಲಿಯೇ ಎಲ್ಲ ವಾಹನಗಳು ಓಡಾಡುತ್ತಿದ್ದು, ಅದು ಗುಂಡಿಗಳಿಂದ ತುಂಬಿ ತುಳುಕುತ್ತಿದೆ. ಈ ರಸ್ತೆಯ ಅವ್ಯವಸ್ಥೆಯಿಂದ ಅನೇಕ ಸಾವು ನೋವುಗಳು ಸಹ ಈ ರಸ್ತೆಯಲ್ಲಿ ನಡೆಯುತ್ತಿವೆ. ಆದರೆ ಯಾಕೋ ಏನೋ ಸ್ಥಳೀಯ ಶಾಸಕರಾಗಲಿ ಸಂಸದರಾಗಲಿ ಇದರ ಬಗ್ಗೆ ಚಕಾರವೂ ಎತ್ತದೆ ತಮಗೇನು ಗೊತ್ತೇ ಇಲ್ಲ ಅನ್ನೋ ರೀತಿ ಮೌನಕ್ಕೆ ಶರಣಾಗಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಒಂದು ದಿನಕ್ಕೆ 40 ಕಿಲೋಮೀಟರ್ನಷ್ಟು ರಸ್ತೆ ಕಾಮಗಾರಿಯನ್ನ ನಾವು ಮುಕ್ತಾಯ ಮಾಡುತ್ತೇವೆ ಎಂದು ಬೊಬ್ಬೆ ಹೊಡೆಯುತ್ತಾರೆ. ಆದ್ರೆ ಅದ್ಯಾಕೋ ಏನೋ ಇಲ್ಲಿನ ಕೇವಲ 1.5 ಕಿಲೋಮೀಟರ್ನಷ್ಟು ರಸ್ತೆ ಸರಿಪಡಿಸಲು ಮಾತ್ರ ವರ್ಷಗಟ್ಟಲೆ ಸಮಯ ತೆಗೆದುಕೊಂಡ್ರೂ ರಸ್ತೆ ಮಾತ್ರ ಇದುವರೆಗೂ ಸಿದ್ಧವಾಗಿಲ್ಲ. ದೃಶ್ಯಾವಳಿಗಳಲ್ಲಿ ತಾವು ನೋಡ್ತಾ ಇರಬಹುದು, 1.5 ಕಿಲೋಮೀಟರ್ ಸಂಚಾರ ಮಾಡಬೇಕಂದ್ರೆ ಕನಿಷ್ಠ ಪಕ್ಷ ಅರ್ಧ ಗಂಟೆ ಸಮಯ ಬೇಕು. ಇನ್ನು ಶನಿವಾರ ಭಾನುವಾರ ಬಂತಂದ್ರೆ ಸಾಕು, 1 ಗಂಟೆ ಸಮಯವಾದರೂ ವಾಹನಗಳು ನಿಂತಲ್ಲಿಯೇ ನಿಂತಿರುತ್ತವೆ. ಪ್ರತಿನಿತ್ಯ ಮಾರುಕಟ್ಟೆಗೆ ಹೂ ಸಾಗಿಸೋ ರೈತರು, ಶಾಲಾ ಕಾಲೇಜು ವಾಹನಗಳು, ನಗರದ ಪ್ರವಾಸಿ ತಾಣಗಳಿಗೆ ಬರೋ ಪ್ರವಾಸಿಗರು, ಸಾರ್ವಜನಿಕರು ನರಕ ಯಾತನೆ ಅನುಭವಿಸುವಂತಹ ಪರಿಸ್ಥಿತಿ ಇಲ್ಲಿ ಉದ್ಭವವಾಗಿದೆ ಅಂತಾನೆ ಹೇಳಬಹುದು.
ಇನ್ನು ಈ ಬಗ್ಗೆ ಮಾತನಾಡಿದ ಸ್ಥಳೀಯ ಹಿರಿಯರು, ಹೈವೇ ಪಕ್ಕದಲ್ಲೇ ಇರೋ ನಮ್ಮ ಗ್ರಾಮಕ್ಕೆ ಬರಬೇಕಂದ್ರೆ ಸುಮಾರು 2 ಕಿಲೋಮೀಟರ್ ಸುತ್ತಿಕೊಂಡು ಬರಬೇಕು. ವಯಸ್ಸಾದ ನಾವು ಇಲ್ಲಿ ರಸ್ತೆ ದಾಟುವುದಕ್ಕೂ ಸರಿಯಾಗಿ ವ್ಯವಸ್ಥೆ ಕಲ್ಪಿಸಿಕೊಟ್ಟಿಲ್ಲ. ನಾವು ಈ ಬಗ್ಗೆ ಯಾರ ಬಳಿ ಕೇಳಬೇಕು ಎಂಬುದು ನಮಗೆ ತಿಳಿಯುತ್ತಿಲ್ಲ. ನಮಗೆ ದಿನನಿತ್ಯ ನರಕಯಾತನೆ ಅನುಭವಿಸುವಂತಹ ಪರಿಸ್ಥಿತಿ ಇದೆ. ಈ ರಸ್ತೆಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಅವಘಡಗಳು ಸಂಭವಿಸುತ್ತಿದ್ದರೂ ಯಾರೂ ಸಹ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ. ಆದಷ್ಟು ಬೇಗ ರಸ್ತೆ ದುರಸ್ತಿಪಡಿಸಿ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಡಬೇಕು ಎಂದರು.
ಐದಾರು ಜನ ಸತ್ತಾರೆ ಈ ಇಕ್ಕಟ್ಟಾಗ. ಏನ್ ಈ ಸಣ್ಣಗಾಲಿ ಇಕ್ಕಟ್ಟು ರೋಡ್ ನೋಡಲ್ಲ, ಫಾಸ್ಟ್ ದೂರ್ತಾರ, ಗುತ್ಕೊಂಡು ಹೋಗ್ತಾ ಇರ್ತಾರ. ಈ ಸಮಸ್ಯೆ ಆಗಿದೆ. ಯಾವ ಕಾಂಟ್ರಾಕ್ಟ್ ತಗೊಂಡ ನಮ್ಮ 3 ವರ್ಷದಿಂದ ಮಾಡ್ತಾವ್ರೆ. ಈ ರೋಡ್ ಹೆಂಗ, ಜನದ ಸೌಲಭ್ಯ ಹೆಂಗ, ಇದನ್ನೆಲ್ಲ ಒಂದು ಫಾಲೋ ಮಾಡಿ ಏನೋ ಫಸ್ಟ್ ಒಂದು ಮುಗಿಸ್ಬೇಕು ಕೆಲಸ. 3 ವರ್ಷ ಆಗ ಸ್ಟಾರ್ಟ್ ಆಗ್ಯ. ಆ ಕಡೆ ಬ್ರಿಡ್ಜ ವರ್ಷ ಎಲ್ಲ ಮಾಡವ್ರೆ, ಇದನ್ನ ಅರ್ಜೆಂಟ್ ಮಾಡಿದ್ರು. ಆ ಕಡೆದ ಒಂದು ವರ್ಷಕ್ಕೆ ಮೇಲೆ ಆಯ್ತು.
ತುಂಬಾ ಸಮಸ್ಯೆ ಆಗ್ತಾ ಇದೆ ಹಾಗಾದ್ರೆ ಇದರಿಂದ.
ಸಮಸ್ಯೆ ಏನು, ಜನಗಳೇ ಸಾಯ್ತಾವ್ರೆ. ವಯಸ್ಸಾದವರು ನೋಡಂಗಿಲ್ಲ, ಮುದುಕರು ನೋಡಂಗಿಲ್ಲ. ಮುದುಕರ್ ದಾರಿನೇ ಸಿಗಲ್ಲ ಗಾಡಿ ಓಡಾಡ್ಸ್ಬೇಕಂದ್ರೆ, ಅಷ್ಟು ಸಮಸ್ಯೆ ಆಗಿದೆ.
ಇಲ್ಲಿ ಚದಲಪುರ ಗೇಟ್ ದಲ್ಲಿ ಈಗ ಗಾಡಿಗಳು ಬರ್ಬೇಕಂದ್ರೆ ತುಂಬಾ ಹಿಂಸೆ ಆಗ್ಬಿಟ್ಟೈತೆ. ಆ ಕಡೆ ಫ್ಲೈಓವರ್ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡ್ತಾ ಇಲ್ಲ. ಮತ್ತೆ ಆ ಕಡೆಯಿಂದ ಈ ಕಡೆ ಅಂಡರ್ ಪಾಸ್ ಅಲ್ಲಿ ಬರ್ಬೇಕಂದ್ರೆ ಆಗ್ತಾ ಇಲ್ಲ. ಅಲ್ಲಿ 1.5 ಕಿಲೋಮೀಟರ್ ಸುತ್ಕೊಂಡ್ ಬಂದ್ರು ಟ್ರಾಫಿಕ್ ಸಮಸ್ಯೆ. ಮತ್ತೆ ಇಲ್ಲಿ ಗುಂಡಿಗಳು ನೋಡಿದ್ರೆ ಸಾಧ್ಯವೇ ಇಲ್ಲ. ಇಲ್ಲಿ ಜನಗಳು ಬರುವಾಗ ಹೋಗೋವಾಗ ಎಲ್ಲ ಬಿದ್ದು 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 ಸಾಯ್ತಾ ಇದಾರೆ. ಈಗ ಯಾರಾದ್ರೂ ಕೇಳಿದ್ರೆ ಇಲ್ಲಿ ಫ್ಲೈಓವರ್ ಮಾಡ್ತೀವಿ ಮಾಡ್ತೀವಿ ಅಂತ 2 ವರ್ಷದಿಂದ ಮಾಡ್ತಾನೆ ಇದಾರೆ, ಮಾಡ್ಲೂ ಇಲ್ಲ ಬಿಡ್ಲೇ ಇಲ್ಲ. ಇದು ಹೈವೇ ರಸ್ತೆ ಬೇರೆ, ಫುಲ್ ಟ್ರಾಫಿಕ್ ಐತೆ. ಇಲ್ಲಿ ಏನಾದ್ರು ಅಲ್ಲಿ ಯಾರಿಗಾದ್ರೂ ಕೇಳಕ್ ಹೋದ್ರೆ ನಾವು ರಾತ್ರಿ ಎಲ್ಲ ಮಾಡ್ತೀವಪ್ಪ, ಬೆಳಿಗ್ಗೆ ಗುಂಡಿ ಬೀಳ್ತಾ ಇದೆ, ನಾವೇನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾರೆ. ನಾವು ಇಲ್ಲಿ ಏನಾದ್ರು ಬಂದು ತಗೊಂಡ್ ಹೋಗ್ಬೇಕಂದ್ರೆ 2 ಕಿಲೋಮೀಟರ್ ಸುತ್ಕೊಂಡ್ ಬರ್ಬೇಕಾಗುತ್ತೆ ಸರ್. ಆದಷ್ಟು ಬೇಗ ಇದನ್ನ ಮುಗಿಸ್ಕೊಟ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಅಂದ್ರೆ ಏನ್ ಸರ್, ಎಲ್ಲ ಬಿದ್ದು ಬಿದ್ದು ಸಾಯ್ತಾ ಇದಾರೆ ಸರ್. ಇಲ್ಲೆಲ್ಲ ಗುಣಿಗಳು ನೋಡಿದ್ರೆ ಒಂದೊಂದು 2 ಅಡಿ ಬಿದ್ದಿದೆ ಸರ್. ಯಾರು ಇದನ್ನ ಗಮನ ಕಡೆ ಕೊಡೋದೇ ಇಲ್ಲ ಸರ್.
ಮತ್ತೊಬ್ಬ ಸ್ಥಳೀಯ ನಿವಾಸಿ ಅಂಬರೀಶ್ ಮಾತನಾಡಿ, ಈ ಫ್ಲೈಓವರ್ ಕಾಮಗಾರಿ ಪ್ರಾರಂಭವಾದಾಗಿನಿಂದ ಪ್ರತಿಯೊಬ್ಬರಿಗೂ ಸಮಸ್ಯೆಯಾಗುತ್ತಿದೆ. ಅನೇಕ ಸಾವು ನೋವುಗಳು ಆಗುತ್ತಿವೆ. ಆದರೆ ನಮ್ಮ ಸ್ಥಳೀಯ ಶಾಸಕರಾಗಲಿ ಜನಪ್ರತಿನಿಧಿಗಳು ಯಾರೂ ಸಹ ಇಲ್ಲಿಗೆ ಬಂದು ಇಲ್ಲಿನ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಿಲ್ಲ. ಕಾಮಗಾರಿ ಪ್ರಾರಂಭಗೊಂಡು 2 ವರ್ಷ ಕಳೆಯುತ್ತಾ ಬಂದಿದೆ. ಇದುವರೆಗೂ ಸಹ ಒಮ್ಮೆ ಸೌಜನ್ಯಕ್ಕಾದರೂ ಇಲ್ಲಿಗೆ ಬಂದು ಏನಾಗಿದೆ, ಸಾರ್ವಜನಿಕರಿಗೆ ಏನು ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಶಾಸಕರು ವಿಚಾರಿಸಿಲ್ಲ ಎಂದು ಕಿಡಿಕಾಡಿದರು.
ಸಮಸ್ಯೆ ಏನು ಅಂತಂದ್ರೆ, ಚದಲಪುರ ಗೇಟ್ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ 1.5 ವರ್ಷದಿಂದ 2 ವರ್ಷ ಆಯ್ತು. ಇದುವರೆಗೂ ಯಾವುದೇ ಕೆಲಸನೂ ಆಗ್ತಾ ಇಲ್ಲ. ಜೊತೆಗೆ ಈ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಆಕ್ಸಿಡೆಂಟ್ಗಳಿರ್ಬೋದು ಅಥವಾ ಸ್ಕಿಡ್ ಆಗಿ ಬೀಳಂತದಿರ್ಬೋದು, ಗುಣಿ ವಿಚಾರ ಇರ್ಬೋದು, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ. ತೊಂದರೆ ಆಗ್ತಾ ಇರೋದು ಪಬ್ಲಿಕ್ಗೆ ಅಂಡ್ ರೈತರಿಗೆ ತೊಂದರೆ ಆಗ್ತಾ ಇದೆ ಮೇಯ್ನು. ಯಾಕಂತಂದ್ರೆ ಅವ್ರು ಬೆಳಗ್ಗೆ ಬರ್ಬೇಕು ಅಂತಂದ್ರೆ, ಹೂವ ಕಿತ್ಕೊಂಡ್ ಬರ್ಬೇಕಾದ್ರೆ ಮಾರ್ಕೆಟ್ಗೆ ಹೋಗ್ಬೇಕು ಅಂತಂದ್ರೆ ಮ್ಯಾಕ್ಸಿಮಮ್ 1 ಅವರ್ ತಗೊಳುತ್ತೆ. ಚದಲಪುರ ಇದ್ರಲ್ಲಿ ಪಾಸ್ ಆಗ್ಬೇಕಂತಂದ್ರೆ ಒಂದ್ ಅರ್ಧ ಗಂಟೆ ತಗೋಬಿಡುತ್ತೆ. ಆವಾಗ ಏನಾಗುತ್ತೆ, ಪಾಪ ರೈತರಿಗೂ ಪ್ರಾಬ್ಲಮ್ ಆಗ್ತಾ ಇದೆ, ಪಬ್ಲಿಕ್ ಪ್ರಾಬ್ಲಮ್ ಆಗ್ತಾ ಇದೆ. ಎರಡನೇದು ಬಂದು ಸ್ಕೂಲ್ ಹುಡುಗರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಆಮೇಲೆ ಕೆಲವೊಂದು ಪಾಪ ವಯಸ್ಸಾಗಿರೋಂತ ಅಜ್ಜರು ಅವ್ರು ಇವ್ರು ಬರ್ತಾರಲ್ವ, ಅವ್ರಿಗೂ ತುಂಬಾ ತೊಂದರೆ ಆಗ್ತಾ ಇದೆ. ಇಷ್ಟೆಲ್ಲ ತೊಂದರೆ ಆಗ್ತಾ ಇದ್ರು 2 ವರ್ಷ ಆಗಿದ್ರು ಸರ್ಕಾರ ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಎರಡನೇದು ಬಂದು ನಮ್ಮ ಲೋಕಲ್ ಇರುವಂತ MLA ಅವರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಅವರು ಇದುವರೆಗೂ ಏನಪ್ಪ ಚದಲಪುರದಲ್ಲಿ ಏನಾಗಿದೆ, ಏನ್ ಸಮಸ್ಯೆ ಇದೆ ಜನಗಳಿಗೆ ಅಂತ ಇದುವರೆಗೂ ಬಂದು ಯಾವುದೇ ಸಮಸ್ಯೆನೂ ಅವರು ವಿಚಾರಣೆ ಮಾಡಿಲ್ಲ.
ಇನ್ನು ಈ ಕುರಿತು ಮಾತನಾಡಿದಂತಹ ಕಾಮಗಾರಿ ನಡೆಸುತ್ತಿರುವ ಪ್ರಾಜೆಕ್ಟ್ ಇಂಜಿನಿಯರ್ ವೀರೇಶ್, ಡಿಸೆಂಬರ್ ಅಂತ್ಯದೊಳಗೆ ನಾವು ಕಾಮಗಾರಿಯನ್ನ ಮುಕ್ತಾಯ ಮಾಡುತ್ತೇವೆ. ಮಳೆ ಹೆಚ್ಚಾಗಿರುವ ಕಾರಣ ಕಾಮಗಾರಿಯನ್ನ ತ್ವರಿತವಾಗಿ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂದರು. ಅಲ್ಲದೆ ಸರ್ವಿಸ್ ರಸ್ತೆಯಲ್ಲಿ ನಾವು ಪ್ರತಿನಿತ್ಯ ಗುಂಡಿಗಳನ್ನು ಮುಚ್ಚುತ್ತಿದ್ದೇವೆ. ಆದರೆ ನಾವು ಸಂಜೆ ಗುಂಡಿ ಮುಚ್ಚಿದರೆ ಬೆಳಗಾಗುವಷ್ಟರಲ್ಲಿ ಮತ್ತೆ ಗುಂಡಿ ಬಿದ್ದಿರುತ್ತದೆ. ಇಲ್ಲಿ ಹೆಚ್ಚಿನ ವಾಹನಗಳ ಸಂಚಾರ ಮಾಡುತ್ತಿದ್ದು ಸಮಸ್ಯೆಯಾಗುತ್ತಿದೆ ಎಂದು ತಿಳಿಸಿದರು.
ಮೇನ್ ಇಲ್ಲೊಂದು ಮಳೆ ಒಂದೇದು, ಮಳೆ ಜಾಸ್ತಿ ಆಗ್ತಾ ಇದೆ. ಒಂದ್ 2 ತಿಂಗಳಿಂದ ಕಂಟಿನ್ಯೂ ಮಳೆ ಇದೆ. ನಾವೀಗ ಒಂದು ದಿನ ಮಳೆ ಆಗ್ಬಿಟ್ರೆ 2 ದಿನ ನಾವು ಅಲ್ಲಿಗೇನು ವರ್ಕ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಾಯ್ಶ್ಚರ್ ಇರುತ್ತೆ ಸಾಯಿಲ್ ಮೇಲೆ ನಾವೇನು ಕಾಂಪ್ಯಾಕ್ಷನ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅದಕ್ಕೆ ಆಪ್ಟಿಮಮ್ ಮಾಯ್ಶ್ಚರ್ ಏನಿರುತ್ತಲ್ಲ ಅದಕ್ಕಿಂತ ಓವರ್ ಆಗ್ಬಿಟ್ಟಿರುತ್ತೆ ಮಾಯ್ಶ್ಚರ್. ಆಮೇಲೆ ನಮ್ಗೆ ಡೆನ್ಸಿಟಿ ಸಿಗಲ್ಲ, ಪರ್ಸೆಂಟೇಜ್ ಕಾಂಪ್ಯಾಕ್ಷನ್ ನಮ್ಗೆ ಸಿಗೋದಿಲ್ಲ. ಹಿಂಗಾಗಿ ನಾವು ಮತ್ತೆ ಇದು ಸಣ್ಣ ಇದು ಬರಬೇಕಾಗುತ್ತೆ, ಬಿಸಿಲು ಬೀಳ್ಬೇಕಾಗುತ್ತೆ. ಬಿಸಿಲು ಬಿದ್ಮೇಲೆನೆ ನಾವು ಮತ್ತೆ ಕಾಂಪ್ಯಾಕ್ಟ್ ಎಲ್ಲ ಮಾಡ್ಬೇಕಾಗುತ್ತೆ ವರ್ಕ್ನ. ಅದೇನೋ ಒಂದು 4-5 ದಿನ ಕಂಟಿನ್ಯೂ ಮಳೆ ಆಗ್ಬಿಟ್ರೆ ಕಡಿಮೆ ಅಂದ್ರೆ ಒಂದು 15 ದಿನ ಕೆಲಸ ಮಾಡೋಕ್ಕಾಗೋದಿಲ್ಲ. ಈಗ ಆಲ್ರೆಡಿ ಒಂದ್ ಸೈಡ್ ಕಂಪ್ಲೀಟ್ ಆಗಿದೆ, ಒಂದು ಅಪ್ರೋಚ್ ಫುಲ್ ಕಂಪ್ಲೀಟ್ ಆಗಿದೆ, ಸಪರೇಟ್ ಟಾಪ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೊಂದ್ ಸೈಡ್ ಇದೆ, ಇನ್ನೊಂದ್ ಸೈಡು ಆಲ್ರೆಡಿ ಒಂದು 50-55% ಕಂಪ್ಲೀಟ್ ಆಗಿದೆ, ಒಂದು 45% ಇದೆ. ಅದು ಕಂಪ್ಲೀಟ್ ಆಗುತ್ತೆ ಒಂದು 1.5 ಮಂತ್ ಅಲ್ಲಿ. ಅದು ಆಕ್ಚುಲಿ ಮಳೆ ಏನಾದ್ರು ನಿಂತು ಬಿಟ್ಟಿದ್ರೆ ಈ 1 ಮಂತ್ ಅಲ್ಲಿ ಕಂಪ್ಲೀಟ್ ಆಗಿರೋದು. ಈ ಮಳೆ ಇರೋದ್ರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ ಅಷ್ಟೇ.
ಈಗ ಸರ್ವಿಸ್ ರೋಡ್ ಸಹ ತುಂಬಾ ಹದಗೆಟ್ಟಿದೆ, ಇದಕ್ಕೆ ಏನ್ ಹೇಳ್ತೀರಾ? ಯಾವ ಕಾರಣಕ್ಕೋಸ್ಕರ ಆ ತರ ಆಗ್ತಾ ಇದೆ?
ಸರ್ವಿಸ್ ನೋಡು ಅಂದ್ರೆ ಈಗ ಲೋ ವೆಹಿಕಲ್ಗೆ ನಾವು ಅದನ್ನ ಡಿಸೈನ್ ಮಾಡಿರ್ತಾರೆ. ಇವಾಗ ಅಪ್ರೋಚಸ್ ಎಲ್ಲ ಕ್ಲಿಯರ್ ಆತಂದ್ರೆ ಮೇನ್ ವೆಹಿಕಲ್ಸ್ ಏನೋ ಹೆವಿ ವೆಹಿಕಲ್ಸ್ ಏನೋ ಇದ್ರು ಅವೆಲ್ಲ ಮೇಲ್ಗಡೆ ಹೋಗುತ್ತೆ. ನೀವು ನೋಡ್ತಾ ಇರ್ತಾರೆ ಈಗ ಚಿಕ್ಕಬಳ್ಳಾಪುರ ಇದು ಹೈದರಾಬಾದ್ ರಸ್ತೆಯಲ್ಲಿ LH service road ಅಲ್ಲಿ ಬಹಳ ವೆಹಿಕಲ್ಸ್ ಬರುತ್ತೆ. ಕ್ರಷರ್ ವೆಹಿಕಲ್ಸ್ ಜಾಸ್ತಿ ಇರುತ್ತೆ, ಹೆವಿ ಟನ್ನೇಜ್ ಗಾಡಿ ಇರುತ್ತೆ. ಅದು ಮೇನ್ ಕ್ಯಾರೇಜ್ಗೆ ಅಂತ ಬಿಟ್ಟಿರ್ತೇವೆ, ಡಿಸೈನ್ ಮಾಡಿರ್ತಾರೆ. ಅದು ಕೆಳಗಡೆ ಬಂದಾಗ ಏನಾಗುತ್ತೆ, ಅದು ಸ್ವಲ್ಪ ಹಾಳಾಗುತ್ತೆ ರಸ್ತೆ. ಬಟ್ ಅದನ್ನ ನಾವು ಆಲ್ರೆಡಿ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತಾ ಇದೀವಿ.
ಅಂದ್ರೆ ಈಗ
ಪ್ರತಿ ಸರಿ ಹಾಳಾದಾಗನು ನಾವು DBM wet mix ಹಾಕಿ ಅದನ್ನ ಪ್ಯಾಚ್ ವರ್ಕ್ ಮಾಡ್ತಾ ಇದೀವಿ. ಬಟ್ ಎಷ್ಟೇ ಮಾಡಿದ್ರು ಹೆವಿ ವೆಹಿಕಲ್ಸ್ ಕಂಟಿನ್ಯೂ ಇರೋದ್ರಿಂದ ಅದು ಮತ್ತೆ ಮಳೆ ಅದ್ರ ಮೇಲೆ ಮಳೆನೂ ಬರ್ತಾ ಇರುತ್ತೆ, ಅದರಿಂದ ಅದು ಹಾಳಾಗ್ತಾ ಇರುತ್ತೆ. ಅದನ್ನ ನಾವು ರೆಡಿ ಮಾಡ್ತಾ ಇದೀವಿ.
ನೈಟ್ ನಿನ್ನೆ ಹಾಕಿದ್ ನಾವೀಗ ಫೋಟೋಸ್ ತೋರಿಸ್ತೀನಿ. ನಾವು ಎಷ್ಟು BC work ಹಾಕಿದ್ವಿ, ಎಷ್ಟು ದಿನ ಬಿಫೋರ್ ಹಾಕಿದ್ವಿ, GPS photos ಇದೆ. ಅದರಲ್ಲಿ ನಿಮ್ಗೆ ಡೇ ಟು ಟೈಮ್ ಪ್ರತಿಯೊಂದು ಮೆನ್ಷನ್ ಇರುತ್ತೆ.
ನೀವು 10 ಗುಂಡಿಯಲ್ಲಿ ಒಂದು ಗುಂಡಿ ಮುಚ್ಚಿಬಿಟ್ಟು ನಾವು ಇನ್ನು 9 ಗುಂಡಿನ ಮುಚ್ಚಿದೀವಿ ಅನ್ನೋ ತಪ್ಪಲ್ವಾ?
ಒಂದಲ್ಲ, ನಿಮ್ಗೆ ಫೋಟೋಸ್ ನಾವು ಒಂದೇ ಫೋಟೋಸ್ ತೋರಿಸಲ್ಲ ನಿಮ್ಗೆ. ನಿಮ್ಗೆ ಎಷ್ಟು ಫೋಟೋಸ್ ಬೇಕಲ್ಲ ಅದು ಎಲ್ಲ ಲೊಕೇಶನ್ ಅದು ತೋರಿಸ್ತೀನಿ, ನೀವು ನೋಡಿ ಅದನ್ನ. ಅದು ಹಾಕಿದ ಮೇಲೆ ಗುಂಡಿ ಮತ್ತೆ ಬರ್ತಾನೆ ಇರುತ್ತೆ.
ಅಂದ್ರೆ ನೀವು ರಾತ್ರಿ ಹಾಕಿದ ತಕ್ಷಣ ಬೆಳಗ್ಗೆ ಆಗಷ್ಟರಲ್ಲಿ ಗುಂಡಿ ಬಿದ್ದಿದೆ ಅಂತ ನೀವು ಹೇಳ್ತಾ ಇದ್ದೀರಾ.
ನೀವು ಮಳೆ ಆಗ್ಬಿಟ್ರೆ ಇದಲ್ರಿ, ನೀವು ನೈಟ್ ಹಾಕಿದ್ರೆ ಬೆಳಿಗ್ಗೆ ಗುಂಡಿ ಬೀಳುತ್ತೆ ಅದು. ಯಾಕಂದ್ರೆ
ಅಂದ್ರೆ ಇನ್ನೆಷ್ಟು ಮಟ್ಟಿಗೆ ಕ್ವಾಲಿಟಿ ಆಗ್ತಾ ಇದ್ದೀರಾ ಅಂತ.
ಕ್ವಾಲಿಟಿ ಅಂತಲ್ರಿ, ಈಗ ಹೆಂಗಾಗುತ್ತಂದ್ರೆ ನಾವು BC DBM ಎಲ್ಲ ಹಾಕ್ತಾ ಇರ್ತೀವಿ. BC DBM ಹಾಕಿದಾಗ ಏನಂತಲ್ರಿ, ಒಂದು ನಿಮ್ ಬರುತ್ತೆ ಒಂದ್ ಮೂರಾದ್ರೆ ಮೂರ್ನಾಲ್ಕು ದಿನ ಹಿಂಗ ನಿಲ್ಲುತ್ತೆ. ಬಟ್ ಹೆವಿ ಮಳೆ ಆದಾಗ ಏನಾಗುತ್ತಂದ್ರೆ ಗುಂಡಿ ಆಟೋಮೆಟಿಕ್ ಬಂದೇ ಬಿಡುತ್ತೆ ಅದು. ಅಂದ್ರೆ ಎಷ್ಟು ವೆಹಿಕಲ್ಸ್ ಹೆವಿ ಅಂದ್ರೆ ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಆಗುತ್ತೆ ರೀ, ಹೆವಿ ವೆಹಿಕಲ್ಸ್ ಮೂವ್ಮೆಂಟ್ ಆಗುತ್ತೆ.
ಅಂದ್ರೆ ರಾತ್ರಿ ಹಾಕಿದ್ರೆ ಬೆಳಗ್ಗೆ ಅಷ್ಟರಲ್ಲಿ ಗುಂಡಿ ಬಿದ್ದ್ಬಿಡುತ್ತೆ ನಿಮ್ ಲೆಕ್ಕಕ್ಕೆ.
ಯಾಕಂದ್ರೆ ಈಗ ನಾವು ಅದೇ ನೀವು ಸಮರ್ ಸೀಸನ್ ಅಲ್ಲಿ ಮಾಡಿ ಗುಂಡಿ ಬೀಳಲ್ಲ. ಗುಂಡಿ ನೀವು ನೈಟ್ ಹಾಕಿದ್ರೆ ಬೆಳಿಗ್ಗೆ ಅಂತಲ್ಲ ಗುಂಡಿ ಬರೋದಿಲ್ಲ ನಿಮ್ಗೆ. ಸಮರ್ ಸೀಸನ್ ಅಲ್ಲಿ ಧೂಳು ಬರ್ತಾ ಇರುತ್ತೆ, ಗುಂಡಿ ಬರಲ್ಲ. ಬಟ್ ಮಳೆಗಾಲ ಆಗಿರೋದಕ್ಕೆ ಗುಂಡಿ ಬರ್ತಾ ಇದೆ.
ಅಂದ್ರೆ ಅಷ್ಟು ಕ್ವಾಲಿಟಿ ಇದೆ ನೀವು ಹಾಕ್ತಾ ಇರ್ತಕ್ಕಂಥದ್ದು, ಗುಣಮಟ್ಟ ಇದೆ ಅಂತ ಹೇಳ್ತಾ ಇದ್ದೀರಾ ಹಾಗಾದ್ರೆ. ಅದೇ ನಿಮ್ ಗುಣಮಟ್ಟ ನೀವು ಒಪ್ಕೊಳ್ತಾ ಇದ್ದೀರಾ ಹಾಗಾದ್ರೆ.
ಗುಣಮಟ್ಟದಿಂದನೇ ಹಾಕ್ತೀವಿ. ಹಾ ಹೌದ್ರಿ.
ರಾತ್ರಿ ಹಾಕಿದ್ರೆ ಬೆಳಗ್ಗೆ ಕಿತ್ತೋಗುತ್ತೆ ಅನ್ನೋ ಗುಣಮಟ್ಟ ಒಪ್ಕೋತಾ ಇದ್ದೀರಾ ಹಾಗಾದ್ರೆ.
ನಾವ್ ರಾತ್ರಿ ಹಾಕಿದ್ರೆ ಬೆಳಿಗ್ಗೆ ಕಿತ್ತೋಗುತ್ತೆ ಅಂತ.
ಈಗ ಅದೇ ಆಗಿರೋದಲ್ವಾ? ಈಗ ತಾನೇ ಹೇಳಿದ್ರೆ ನಾವು ನಿನ್ನೆ ರಾತ್ರಿ ಹಾಕಿದೀವಿ, ಮಳೆ ಬಂದು ಕಿತ್ತೋಗಿದೆ ಅಂತ ಹೇಳಿ. ರಾತ್ರಿ ಹಾಕಿದ್ದು ಬೆಳಗ್ಗೆ ಆಗಷ್ಟಲ್ಲಿ ಕಿತ್ತೋಗಿದೆ ಅಂತಂದ್ರೆ ನಿಮ್ ಗುಣಮಟ್ಟ ಇನ್ ಯಾವ ರೀತಿ ಇರ್ಬೇಕು?
ಹೆಂಗಾಗುತ್ತೆ ಹೇಗಿದ್ರೆ ನಾವ್ ಹಾಕಿರೋ ಗುಂಡಿನ ಕೇಳಲ್ಲ ರೀ, ನೀವ್ ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ನಾಲ್ಕೈದು ಗುಂಡಿ ಬಿದ್ದಿರುತ್ತೆ, ನಾವ್ ನಾಲ್ಕೈದು ಗುಂಡಿ ಹಾಕಿರ್ತೀವಿ, ಹೌದ್ರಿ, ಅದನ್ನೆಲ್ಲ ಕ್ಲಿಯರ್ ಮಾಡಿರ್ತೀವಿ. ಅದೇನಾಗಿರಲ್ಲ, ಮತ್ ಬಾಜು ಎಲ್ಲ ಆಗಿರುತ್ತೆ ಮತ್ತೊಂದು. ನಾ ಅದನ್ನ ಹೇಳ್ತಾ ಇರೋದು ನಿಮ್ಗೆ.
ಒಟ್ಟಾರೆ ಇಲ್ಲಿನ ಸಮಸ್ಯೆಗಳು ಜನಪ್ರತಿನಿಧಿಗಳದ್ದೋ ಅಥವಾ nationalhighway ಅಥಾರಿಟಿಯವರದ್ದೋ ಅಥವಾ ಗುತ್ತಿಗೆದಾರನದ್ದೋ ಗೊತ್ತಿಲ್ಲ. ಆದರೆ ಸಮಸ್ಯೆ ಅನುಭವಿಸುತ್ತಿರೋದು ಮಾತ್ರ ಸಾರ್ವಜನಿಕರು. ಸ್ಥಳೀಯ ಶಾಸಕರು, ಸಂಸದರು ಕೂಡಲೇ ಈ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಸಮಸ್ಯೆಗೆ ಮುಕ್ತಿ ನೀಡಲಿ ಎಂಬುದು ನಮ್ಮ ಆಶಯ.